Hello viewers, welcome to Soniya's doll world. ಹಾಗೆ ನನ್ನ ಈವೆಂಟ್ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಹಾಸನಲ್ಲಿ ಫಂಕ್ಷನ್ನ ಮುಗಿಸ್ಕೊಂಡು ನಾವು ತಿಪಟೂರಿಗೆ ಬರೋ ತನಕನೇ ಒಂದು ನೈನ್ ತರ್ಟಿ ಆಗೋಗಿತ್ತು. ಸೊ ನಾನು ತಿಪಟೂರಿಗೆ ಏನಕ್ಕೆ ಬಂದೆ ಅಂದರೆ, ಸೋಮವಾರ ನಂದು ಒಂದು ಈವೆಂಟ್ ಪ್ಲೇಟ್ ಡೆಕೋರೇಷನ್ ಇತ್ತು ಸೀಮಂತಾಗೆ. ಸೊ ಕ್ಲೈಂಟ್ ಬಂದುಬಿಟ್ಟು ಭವ್ಯ ಅಂತ. ಇವರು ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ನೋಡಿ ಅಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಆ, ಸೀಮಂತ ಪ್ಲೇಟ್ ಡೆಕೋರೇಷನ್ನ ಬುಕ್ಕಿಂಗ್ ಮಾಡ್ಕೊಂಡಿದ್ರು. ರಾತ್ರಿನೇ ವೆನ್ಯೂಗೆ ಹೋಗಿ ಕ್ಲೈಂಟ್ ಹತ್ರ ಫುಡ್ ಪ್ರಾಡಕ್ಟ್ಸು, ಫ್ರೂಟ್ಸ್ನೆಲ್ಲ ತೊಗೊಬಂದು ರಾತ್ರಿ ಕೂತ್ಕೊಂಡು ಎಲ್ಲ ರೆಡಿ ಮಾಡಿ, ಬೆಳಿಗ್ಗೆ ಒಂದು ಸೆವೆನ್ ತರ್ಟಿಗೆ ಎಲ್ಲ ಕಾರಿಗೆ ಡಂಪ್ ಮಾಡಿಕೊಂಡು ನಾವು ಈವೆಂಟ್ ಲೊಕೇಶನಿಗೆ ಹೋದ್ವಿ. ಈವೆಂಟ್ ಇದ್ದಿದ್ದು ವೈಷ್ಣವಿ ರೆಸಿಡೆನ್ಸಿ, ಹಾಸನ್ ಸರ್ಕಲ್ ಹತ್ರ ಇದೆ ತಿಪಟೂರಲ್ಲಿ. ಸೊ ಈ ಒಂದು ಲೊಕೇಶನಿಗೆ ಹೋಗೋ ತನಕನೇ ಒಂದು ಏ seven forty five eight o'clock ಹತ್ತತ್ರ. ಇನ್ನು ಸೆಕೆಂಡ್ ಫ್ಲೋರ್ ಇತ್ತು ಫಂಕ್ಷನ್ ಹಾಲು. ಸೊ ನಮ್ಮ ಈ ಒಂದು ಮೆಟೀರಿಯಲ್ಸ್ನೆಲ್ಲ ತಗೊಂಡು ಹಾಲಿಗೆ ಹೋಗೋ ತನಕನೇ, ಅಲ್ಲಿ ಸೆಟಲ್ ಡೌನ್ ಮಾಡ್ಕೊಳ್ಳೋ ತನಕನೇ ಏಯ್ಟ್ ಫಿಫ್ಟೀನ್ ಆಗಿತ್ತು. ಸೊ ನಾವು ಹೋಗೋ ತನಕನೇ ಫ್ಲವರ್ ಡೆಕೋರೇಷನ್ ಅವರೆಲ್ಲ ಫ್ಲವರ್ ಡೆಕೋರೇಷನ್ ಮಾಡ್ತಾಯಿದ್ರು. ಈ ಫ್ಲವರ್ ಡೆಕೋರೇಷನ್ ಬಂದು ಲಿಖಿತ್ ಫ್ಲವರ್ ಡೆಕೋರೇಷನ್ ತಿಪಟೂರು ಇವ್ರ ಕಡೆಯಿಂದ ಅರೇಂಜ್ ಮಾಡಿದ್ರು. ಫ್ಲವರ್ ಡೆಕೋರೇಷನ್ ತುಂಬಾ ಚೆನ್ನಾಗಿತ್ತು. ಸೊ ಅವ್ರು ಒಂದು ಕಡೆ ಫ್ಲವರ್ ಡೆಕೋರೇಷನ್ ಮಾಡ್ಕೊತಾಯಿದ್ರು, ಹಾಗೆ ನಾವು ಒಂದು ಕಡೆ ನಮ್ಮ ಪ್ರಾಡಕ್ಟ್ಸ್ನ ಇಟ್ಕೊಂಡು ನೆಕ್ಸ್ಟು ಏನು ಮಾಡಬೇಕು ಅದನ್ನೆಲ್ಲ ನಾನು ನೀಟಾಗಿ ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ಬಂದು ಫೈನಲಾಗಿ ನಾನೆಲ್ಲ ಜೋಡಿಸಿದ್ದೀನಿ. ನಮ್ಮ ಮನೆಯವರು ನನ್ನ ಬಿಟ್ಬಿಟ್ಟು ಅವರು ನಮ್ಮ ಪಾಪು ಏನು ಮಕ್ಕಳಿದ್ದಾರೆ ಅವ್ರ ಹತ್ರ ಹೋಗಿದ್ದರು. ಸೊ ನಾನು ಒಬ್ಬಳೇ ಎಲ್ಲನೂ ಮಾಡಿಕೊಂಡೆ, ಅರೇಂಜ್ಮೆಂಟ್ಸ್ ಎಲ್ಲನೂ ಮಾಡಿಕೊಂಡೆ. ಯಾವಾಗಲೂ ಅವ್ರು ಇರ್ತಾಯಿದ್ರು, ಬಟ್ ಈ ಸತಿ ನಾನು ಒಬ್ಬಳೇ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡೆ. ಸೊ ಇಲ್ಲಿ ಬಂದು ಫೈನಲಾಗಿ ಎಲ್ಲ ಪ್ಲೇಟ್ ಡೆಕೋರೇಷನ್ ಎಲ್ಲ ಮುಗೀತು. ಸೊ ಫೈನಲ್ ಟಚಪ್ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಫೈನಲಾಗಿ ಹೇಗೆ ಬಂದಿದೆ ಈ ಒಂದು ಪ್ಲೇಟ್ ಡೆಕೋರೇಷನ್ ಅಂತ ಹೇಳಿಬಿಟ್ಟು. ಕ್ಲೈಂಟು ಕೂಡ ತುಂಬ ಖುಷಿಪಟ್ಟರು, ಪ್ಲೇಟ್ ಡೆಕೋರೇಷನ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಕಾಂಪ್ಲಿಮೆಂಟ್ಸ್ ಕೂಡ ಕೊಟ್ಟರು. ಹಾಗೆ ಅವರ ಒಂದು ಪೇಜಲ್ಲಿ ನನ್ನ ಒಂದು ಪ್ರೊಫೈಲ್ನ ಕೂಡ ಟ್ಯಾಗ್ ಮಾಡಿದರು. ತುಂಬ ಖುಷಿ ಆಯಿತು ಕೇಳಿ. ಸೊ ತುಮಕೂರಿಂದ ಒಂದು ತಿಪಟೂರಲ್ಲೂ ಕೂಡ ನಾನು ಪ್ಲೇಟ್ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಹಾಗೆ ನಾಲ್ಕು ಲೊಕೇಶನಲ್ಲಿ ಮಾಡ್ತಾ ಇದ್ದೀನಿ, ತಿಪಟೂರು, ಹಾಸನ್, ತುಮಕೂರು ಹಾಗೆ ಬ್ಯಾಂಗ್ಳೂರು. ನಾಲ್ಕು ಲೊಕೇಶನಲ್ಲಿ ನಾನು ಬಂದು ಮಾಡಿಕೊಡ್ತೀನಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಒಂದು ಕೆಲವೊಂದು ಫೋಟೋಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಡೆಕೋರೇಷನ್ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು ಎಲ್ಲ ಇಂಡಿವಿಜುವಲ್ ಫೋಟೋಸಿಂದ. ಸೊ ಯಾರಿಗೆಲ್ಲ ಈ ಡೆಕೋರೇಷನ್ ನಿಮ್ಮ ಫ್ಯಾಮಿಲಿ ಈವೆಂಟ್ಸಿಗೆ ಬೇಕು, ಹಾಗೆ ನೆಕ್ಸ್ಟ್ ಅಪ್ಕಮಿಂಗ್ ಈವೆಂಟ್ಸಿಗೆ ಯಾರಿಗಾದ್ರೂ ಫ್ಲಾ ಪ್ಲೇಟ್ ಡೆಕೋರೇಷನ್ ಎಲ್ಲ ಬೇಕು ಅಂದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ thank you, bye.